ನಮ್ಮ ಎಲ್ಲ ಕಿಶೋರ್ ಕುಮಾರ್ ಅಭಿಮಾನಿಗಳು ಎಲ್ಲ ಸೇರ್ಕೊಂಡು, ಅದೇ ರೀತಿ ಎಲ್ಲ ಹಾಡಿನ ಪ್ರಿಯರೆಲ್ಲ ಸೇರ್ಕೊಂಡು ಈ ಒಂದು ವಿಶೇಷವಾದ ಕಾರ್ಯಕ್ರಮವನ್ನ 40 ಗಂಟೆ ಹಾಡ್ತಾ ಮುಂದುವರಿಸ್ತಾ ಇದ್ದಾರೆ. 36 ಗಂಟೆದ ಆಲ್ರೆಡಿ ಈಗ ಅದು ದಾಟಿದೆ. ಹಾಗಾಗಿ ಅದನ್ನ ಆಲ್ಮೋಸ್ಟ್ ಅದು ಆ ರೆಕಾರ್ಡ್ಸ್ ಅನ್ನ ಈಗ Mangaluru ಬಾಚ್ಕೊಂಡಾಗೆ ಆಗಿದೆ, ಆ ಗೋಲ್ಡನ್ ಬುಕ್ ಆಫ್ ರೆಕಾರ್ಡ್ಸ್ ಅನ್ನ. ಇನ್ನು ಎಷ್ಟು ಅವರ್ಸ್ ಹೋಗ್ತದೆ ಅಷ್ಟು ರೆಕಾರ್ಡ್ಸ್ ಅಲ್ಲಿ ಫ್ಯೂಚರ್ ಇದರಲ್ಲಿ ರೆಕಾರ್ಡ್ ಆಗ್ತದೆ. ಸೊ ಇದು ಇವತ್ತಿನ ವಿಶೇಷ. ಹಾಗೆ ಈಗ ಬಹಳ ಅದ್ಭುತವಾಗಿ ಆಗ್ತಾ ಉಂಟು. ಎಲ್ರು ಮನ್ಸಾರೆ ಬಂದು ಎಲ್ರಿಗೂ ವಿಶ್ ಮಾಡಿ.
ಈ ದಾಖಲೆಯನ್ನ ಇವತ್ತು ನಾವು ಬರೆದಿದ್ದೇವೆ. ಇದು ಈ ಪ್ರಾಂತ್ಯಕ್ಕಷ್ಟೇ ಅಲ್ಲ, ಕರ್ನಾಟಕ ರಾಜ್ಯಕ್ಕೆ, ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಗೆ ಹಾಗೂ ವಿಶೇಷವಾಗಿ Mangaluru, ನಮ್ಮ ಈ ಊರಾದ Mangaluru ಇಗೆ ಸೇರಲಿದೆ. 127 ಸಿಂಗರ್ಸ್ ಯಾರು ಪಾರ್ಟಿಸಿಪೇಟ್ ಮಾಡಿದ್ರು, ಅದರಲ್ಲಿ ಮ್ಯಾಕ್ಸಿಮಮ್ ಸಿಂಗರ್ಸ್ Mangaluru ಇಂದ ಇದ್ರು.
Gaatha Rahe Mera Dil. So Mangaluru ಇನ ಟೌನ್ ಹಾಲಲ್ಲಿ ಸೊ ಸಾಕಷ್ಟು ಸಿಂಗರ್ ಇಲ್ಲಿ ಸೇರಿದ್ದಾರೆ. ಬಹುಶಃ 40 ಗಂಟೆಗಳ ನಿರಂತರ, ಸೊ 18ನೇ ತಾರೀಕಿನಂದು 2 ಗಂಟೆಗೆ ಆರಂಭ ಆದ ಈ ನಿರಂತರವಾದ ಕಿಶೋರ್ ಕುಮಾರ್ ಅವರ ಒಂದು ಗಾಯನ ಏನಿದೆ, ಸೊ ಇವತ್ತು 19ನೇ ತಾರೀಕಿನ 6 ಗಂಟೆಗೆ ಮುಕ್ತಾಯಗೊಂಡಿದೆ.
ಎಲ್ರಿಗೂ ನಮಸ್ಕಾರ. ಇವತ್ತು ಟೌನ್ ಹಾಲ್ ಅಲ್ಲಿ Golden Book of Records Shodashi Foundation ವತಿಯಿಂದ ಬಹಳ ಒಂದು ಅದ್ಭುತವಾದ ಕಾರ್ಯಕ್ರಮ ಆಗ್ತಾ ಇದೆ. ನಾನು ಅದರಲ್ಲಿ ಈಗ ಸೆಲೆಬ್ರಿಟಿ ರೌಂಡ್ ಅಲ್ಲಿ ಒಂದು ಹಾಡು ಹಾಡಿ ಬರ್ತಾ ಇದ್ದೇನೆ. ಬಹಳ ಅದ್ಭುತವಾದ ರೆಸ್ಪಾನ್ಸ್. ಈಗಾಗಲೇ ಇದೊಂದು ಬಹಳ ಅದ್ಭುತವಾದ ವಿಶೇಷವಾದ ಒಂದು ಕಾರ್ಯಕ್ರಮ. ಯಾಕಂದ್ರೆ ಎಲ್ಲ ಒಂದು 100 ಒಬ್ಬೊಬ್ಬರೇ ಒಂದು World Record ಮಾಡುವಂತ ಸಂದರ್ಭಗಳಿರುವ ಸಮಯದಲ್ಲಿ 100 ಜನ, 150 ಜನಕ್ಕೆ, 125 ಸಮಥಿಂಗ್ ಅಪ್ರಾಕ್ಸಿಮೇಟ್ ಅಷ್ಟು ಮಕ್ಕಳು ದೊಡ್ಡವರು ಎಲ್ಲರೂ ಸೇರಿ ಒಂದು ಅಚೀವ್ ಮಾಡುವಂತ ಒಂದು ಶುಭ ಯೋಗ ಈ Mangaluru ಇನ ಪುರಭವನದಲ್ಲಿ ಆಗ್ತದೆ. ಇದಕ್ಕೆ ಕಾರಣಕರ್ತರು ಷೋಡಶಿ ಫೌಂಡೇಶನ್ ಅವರ ಈ ಗೋಲ್ಡನ್ ಬುಕ್ ಆಫ್ ರೆಕಾರ್ಡ್ಸ್ ಅಂತ ಇಲ್ಲಿ ಮಾಡಿದ್ದಾರೆ. ವಿಷಯ ಏನಂದ್ರೆ, ಇಲ್ಲಿಯ ತನಕ ಇದು ಯಾವುದೇ ಒಂದು ಕಾಂಪಿಟಿಷನ್ ಅಲ್ಲಲ್ಲ, ಒಂದು 36 ಗಂಟೆಗಳಷ್ಟು ಕಾಲ ಕಿಶೋರ್ ಕುಮಾರ್ ಹಾಡಿರೋ ಒಂದು ರೆಕಾರ್ಡ್ ಇದೆ ಅಂತೆ ಎಲ್ಲಿ ಇಂಡಿಯಾದಲ್ಲಿ. ಆದ್ರೆ ಅದನ್ನ ಕಾಂಪಿಟಿಷನ್ಗೆ ಅಂತಲ್ಲ, ನಮ್ಮ ಎಲ್ಲ ಕಿಶೋರ್ ಕುಮಾರ್ ಅಭಿಮಾನಿಗಳು ಎಲ್ಲ ಸೇರ್ಕೊಂಡು, ಅದೇ ರೀತಿ ಎಲ್ಲ ಹಾಡಿನ ಪ್ರಿಯರೆಲ್ಲ ಸೇರ್ಕೊಂಡು ಈ ಒಂದು ವಿಶೇಷವಾದ ಕಾರ್ಯಕ್ರಮವನ್ನ 40 ಗಂಟೆ ಹಾಡ್ತಾ ಮುಂದುವರಿಸ್ತಾ ಇದ್ದಾರೆ. 36 ಗಂಟೆದ ಆಲ್ರೆಡಿ ಈಗ ಅದು ದಾಟಿದೆ. ಹಾಗಾಗಿ ಅದನ್ನ ಆಲ್ಮೋಸ್ಟ್ ಅದು ಆ ರೆಕಾರ್ಡ್ಸ್ ಅನ್ನ ಈಗ Mangaluru ಬಾಚ್ಕೊಂಡಾಗೆ ಆಗಿದೆ, ಆ ಗೋಲ್ಡನ್ ಬುಕ್ ಆಫ್ ರೆಕಾರ್ಡ್ಸ್ ಅನ್ನ. ಇನ್ನು ಎಷ್ಟು ಅವರ್ಸ್ ಹೋಗ್ತದೆ ಅಷ್ಟು ರೆಕಾರ್ಡ್ಸ್ ಅಲ್ಲಿ ಫ್ಯೂಚರ್ ಇದರಲ್ಲಿ ರೆಕಾರ್ಡ್ ಆಗ್ತದೆ. ಸೊ ಇದು ಇವತ್ತಿನ ವಿಶೇಷ. ಹಾಗೆ ಈಗ ಬಹಳ ಅದ್ಭುತವಾಗಿ ಆಗ್ತಾ ಉಂಟು. ಎಲ್ರು ಮನ್ಸಾರೆ ಬಂದು ಎಲ್ರಿಗೂ ವಿಶ್ ಮಾಡಿ. This is one of the best event in Mangalore, Golden Book of World Record ಅಂತ ಕಿಶೋರ್ ಕುಮಾರ್ ಮ್ಯಾರಥಾನ್, ಹಾಡುಗಳ ಮ್ಯಾರಥಾನ್. ಸುಮಾರು 10 ತಂಡ ಮಾಡಿಕೊಂಡು ಇದನ್ನ ಡಿಫ್ರೆಂಟ್ ಡಿಫ್ರೆಂಟ್ ಅದಕ್ಕೆ ಹೆಸರೆಲ್ಲ ಇಟ್ಕೊಂಡು ಆ ತಂಡದವರಿಗೆ ಒಂದೊಂದು ಎರಡೆರಡು ಗಂಟೆ, ಸಣ್ಣವ್ರು ಮಕ್ಕಳು ದೊಡ್ಡವ್ರು ಯಾರು ಇರ್ಬೋದು, ಆ ಥರದ್ದೆಲ್ಲ ಮಾಡ್ಕೊಂಡು ಮಾಡಿರುವಂತ ಒಂದು ಕಾರ್ಯಕ್ರಮ. ಕಂಟಿನ್ಯೂಸ್ ಆಗಿ ಯಾವುದೇ ಒಂದು ಬ್ರೇಕ್ ಇಲ್ಲದೆ ಬಂದವ್ರನ್ನ ತಮ್ಮ ಹೆಸರು ಹೇಳ್ಬೇಕು, ಅದರ ನಂತರ ಯಾವ ಹಾಡು ಹಾಡ್ತಾರೆ ಅಂತ ಹೇಳ್ಬೇಕು, ಅದರ ನಂತರ ಹಾಡು ಕಂಟೆ ಅಷ್ಟೇ ಗ್ಯಾಪ್ ಇರುವಂತದ್ದು. ಅಲ್ಲಿ ತನಕ ನಾನ್ ಸ್ಟಾಪ್ ಕಂಟಿನ್ಯೂಸ್ ಆಗಿ ನಿನ್ನೆ ಈಗ ಹತ್ರ ಹತ್ರ 2 ದಿವಸ ಆಗ್ತಾ ಉಂಟು, 2 ದಿವಸ ಆಗಿಲ್ಲ. ಅಲ್ಲಿ ರೆಕಾರ್ಡ್ಸ್ ಇರೋದು 36 ಗಂಟೆ ಇರೋದ್ರಿಂದ ಅದನ್ನ ಕ್ರಾಸ್ ಆಗಿದೆ. ಇನ್ನು ಎಷ್ಟು ಮಾಡ್ತಾರೆ ಅದು ಈ ಹೊಸ ರೆಕಾರ್ಡಿಗೆ ಅಪ್ಲೈ ಆಗ್ತದೆ. ಸೊ ಇದು ವಂಡರ್ಫುಲ್ ಕಾರ್ಯಕ್ರಮ. ಇದಕ್ಕೆಲ್ಲ ಬನ್ನಿ, ವಿಶ್ ಮಾಡಿ. ನಿಮ್ದೆಲ್ಲ ಬ್ಲೆಸ್ಸಿಂಗ್ಸ್ ನಮಗೂ ಇರ್ಲಿ, ಎಲ್ಲ ಆರ್ಟಿಸ್ಟ್ಗಳಿರ್ಲಿ, ಇದರಲ್ಲಿ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಇದ್ದವ್ರು ಎಲ್ರಿಗೂ, ಅದೇ ರೀತಿ ಎಲ್ಲ ಮಾಧ್ಯಮ ಮಿತ್ರರು ಸಪೋರ್ಟ್ ಮಾಡಿದವರು ಎಲ್ರಿಗೂ ಇರ್ಲಿ ಅಂತ ಹೇಳ್ತದೆ. ನಾನು Rajesh Bhat Moodbidri, music director, singer, lyric writer and dance choreographer. Thank you, thanks a lot.
ಪ್ರಾಂತ್ಯದ ಸಂಗೀತ ಪ್ರೇಮಿಗಳು, ಗಾಯಕರಿಗೆ ನಮಸ್ಕರಿಸುತ್ತಾ, ನನ್ನ ಹೆಸರು ಭರತ್ ಕಾಮತ್ ಅಂತ. ಷೋಡಶಿ ಫೌಂಡೇಶನ್ ಫೌಂಡರ್ ಚೇರ್ಮನ್ ನಾನು, ಸಂಸ್ಥಾಪಕ ಅಧ್ಯಕ್ಷ ಅನ್ಬೋದು. ನಾನು ನಿಮ್ಮ ಮುಂದೆ ಇವತ್ತು ಸೇರಿದ್ದನ್ನು ಏನಂತ ಹೇಳಿದ್ರೆ, ಒಂದು ಅದ್ಭುತವಾದ ವಿಚಾರವನ್ನು ತಿಳಿಸಲು ನಿಮ್ಮ ಮುಂದೆ ಬಂದಿದ್ದೇನೆ. ಇದೇ ನವೆಂಬರ್ 18, 19 ತಾರೀಕರಂದು ಷೋಡಶಿ ಫೌಂಡೇಶನ್ ವತಿಯಿಂದ ಆಯೋಜಿಸಲಾದ ‘Gaatha Rahe Mera Dil’ ಎಂಬ 40 ಗಂಟೆ ಸತತ ಕಿಶೋರ್ ಕುಮಾರ್ ಗಾಯನ, ಕರೋಕೆ ಗಾಯನದ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೆವು. ಈ ಹಿಂದೆ Golden Book of World Records ಅಲ್ಲಿ ದಾಖಲೆಯನ್ನ ಮಾಡಿದ ಯಶವಂತ್ MG ಅವರ ಸಾರಥ್ಯದಲ್ಲಿ ಈ ಕಾರ್ಯಕ್ರಮ ನಡೆಯಿತು. ಕಾರ್ಯಕ್ರಮ ವಿಜೃಂಭಣೆಯಿಂದ ನಡೆಯಿತು. 18ನೇ ತಾರೀಕು ಸರಿಸುಮಾರು ಮುಂಜಾನೆ 2 ಗಂಟೆಗೆ ಶುರುವಾಗಿದ್ದು, 19ನೇ ತಾರೀಕು ಸಂಜೆ 6 ಗಂಟೆಗೆ ಮುಕ್ತಾಯಗೊಳ್ಳಲಿದೆ. 6 ಗಂಟೆಗೆ ಕಾರ್ಯಕ್ರಮ ಮುಕ್ತಾಯಗೊಂಡಿತು. ಈ ಕಾರ್ಯಕ್ರಮದಲ್ಲಿ ಸರಿಸುಮಾರು 127ಕ್ಕಿಂತ ಜಾಸ್ತಿ ಸಿಂಗರ್ಸ್ ಭಾಗವಹಿಸಿದ್ರು. ಅವರು ಈ ದಾಖಲೆಯನ್ನ ಇವತ್ತು ನಾವು ಬರೆದಿದ್ದೇವೆ. ಇದು ಈ ಪ್ರಾಂತ್ಯಕ್ಕಷ್ಟೇ ಅಲ್ಲ, ಕರ್ನಾಟಕ ರಾಜ್ಯಕ್ಕೆ, ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಗೆ ಹಾಗೂ ವಿಶೇಷವಾಗಿ Mangaluru, ನಮ್ಮ ಈ ಊರಾದ Mangaluru ಇಗೆ ಸೇರಲಿದೆ. 127 ಸಿಂಗರ್ಸ್ ಯಾರು ಪಾರ್ಟಿಸಿಪೇಟ್ ಮಾಡಿದ್ರು, ಅದರಲ್ಲಿ ಮ್ಯಾಕ್ಸಿಮಮ್ ಸಿಂಗರ್ಸ್ Mangaluru ಇಂದ ಇದ್ರು. ಸ್ವಲ್ಪ ಸಿಂಗರ್ಸ್ ಉಡುಪಿ, ಮೈಸೂರು, ಶಿವಮೊಗ್ಗ, ಕರ್ನಾಟಕದ ಮೂಲೆ ಮೂಲೆಯಿಂದ ಬಂದಿದ್ದಾರೆ. ಸ್ಪೆಷಾಲಿಟಿ ಏನಂತ ನೀವು ನನಗೆ ಕೇಳಿದ್ರೆ, ಈ ಇವೆಂಟ್ ಇದು ರೆಕಗ್ನೈಸ್ಡ್ ರಿಯಾಲಿಟಿ ಶೋ ಅಲ್ಲಿ ಆಡಿದ ಸಿಂಗರ್ಸ್ ಪರ್ಫಾರ್ಮ್ ಮಾಡಿದ್ದಾರೆ. ಸೊ ಈ ರೆಕಾರ್ಡ್ ಷೋಡಶಿ ಫೌಂಡೇಶನ್ Mangaluru ಇಗೆ ಅರ್ಪಿಸ್ತಾ ಇದೆ. ನಮ್ಗೆ ಷೋಡಶಿ ಫೌಂಡೇಶನ್ ಸಿಕ್ಕಿದ್ದಲ್ಲ ರೆಕಾರ್ಡ್ ಇದು. ಈ ಅವಾರ್ಡ್ ಸಿಕ್ಕಿದ್ದು ಇಡೀ Mangaluru ಜನತೆಗೆ, ಕಲಾ ಅಭಿಮಾನಿಗಳಿಗೆ, ಸಂಗೀತ ಪ್ರೇಮಿಗಳಿಗೆ, ಗಾಯಕರಿಗೆ. ಸರ್ ನೋಡಿ, ನಮ್ಮ ಭಾರತ ದೇಶದಲ್ಲಿ ಅದೆಷ್ಟೋ ಸಿಟೀಸ್ಗಳಿವೆ. There are so many cities and there are so many districts or whatsoever you name it. But ನಮ್ಮ Mangaluru ಇಗೆ ಬೇರೆ ಬೇರೆ ಭಾಷೆಯಲ್ಲಿ ಬೇರೆ ಬೇರೆ ಹೆಸರಿದೆ. ತುಳುವಲ್ಲಿ ಕುಡ್ಲ ಅಂತ ಕರೀತಾರೆ, Mangaluru ಲ್ಲಿ ನಮ್ಮ ಕನ್ನಡದಲ್ಲಿ Mangaluru ಅಂತ ಕರೀತೇವೆ, ಮಲಯಾಳಮಲ್ಲಿ ಮಂಗಳಾಪುರಂ ಅಂತ ಕರೀತೇವೆ. ಮತ್ತೆ ಬೇರೆ ಬೇರೆ ಭಾಷೆಯಲ್ಲಿ, ಬ್ಯಾರಿ ಭಾಷೆಯಲ್ಲಿ ಏನ್ ಆಗ ನಿಮ್ಗೆ ಗೊತ್ತಿರ್ಬೋದು, ಐದು ಭಾಷೆ ಐದು ಹೆಸರಿದೆ ಕುಡ್ಲಕ್ಕೆ. ಸೊ ಈ ಐದು ಹೆಸರಿರುವ ಊರಲ್ಲಿ ಅದೆಷ್ಟು ಪ್ರತಿಭೆ ಇರ್ಬೋದು. ನಮ್ಮ ಪ್ರಕಾರ ಏನ್ ಗೊತ್ತಾ, ಫಲ ಕೊಡೋದು ಭಗವಂತ. You call him Krishna, Jesus Christ, Allah, Hindu, Ram or whatsoever it is, ಫಲ ಕೊಡೋದು ಭಗವಂತ. ಪ್ರಯತ್ನ ನಮ್ದು. ಪ್ರಯತ್ನ ಮಾಡಿದ್ರೆ ಪ್ರಯತ್ನಕ್ಕೆ ಪ್ರತಿಫಲ ಸಿಕ್ಕೇ ಸಿಗುತ್ತಂತ ಧೈರ್ಯ ಇದೆ. It is ನಾನು ಸಣ್ಣದಿರುವ ಒಂದು ಕತೆ ಕೇಳಿದ್ದೆ ಶಾಲೆಯಲ್ಲಿ, ಸೈಮನ್ ಅಂಡ್ ಸ್ಪೈಡರ್ ಅಂತ. ಆ ಸ್ಪೈಡರ್ 10th attempt ಮಾಡುವಾಗ ಸೈಮನ್ಗೆ ಬಂತಂತೆ, ನಾನು ಯಾಕೆ ಯುದ್ಧದಲ್ಲಿ ಆಡ್ಬೇಕಂತೇಳಿ ಅವರು ಯುದ್ಧ ಗೆದ್ರಂತೆ. ಹಾಗೆ ನಾವು ಸತತ ಪ್ರಯತ್ನ ಮಾಡ್ತಾ ಇದ್ರೆ ಜಯ ಒಂದಿಲ್ಲ ಇನ್ನೊಂದಿನ ನಮ್ಗೆ ಸೇರೇ ಸೇರುತ್ತೆ ಸರ್.
ನಮಸ್ತೆ, ನಾನು ವಿಸ್ಮಯ ವಿನಾಯಕ್. ಸೊ ಷೋಡಶಿ ಫೌಂಡೇಶನ್ ವತಿಯಿಂದ ನಡೀತಾ ಇದೆ ‘Gaatha Rahe Mera Dil’. ಸೊ Mangaluru ಇನ ಟೌನ್ ಹಾಲಲ್ಲಿ ಸೊ ಸಾಕಷ್ಟು ಸಿಂಗರ್ ಇಲ್ಲಿ ಸೇರಿದ್ದಾರೆ.
ಬಹುಶಃ 40 ಗಂಟೆಗಳ ನಿರಂತರ, ಸೊ 18ನೇ ತಾರೀಕಿನಂದು 2 ಗಂಟೆಗೆ ಆರಂಭ ಆದ ಈ ನಿರಂತರವಾದ ಕಿಶೋರ್ ಕುಮಾರ್ ಅವರ ಒಂದು ಗಾಯನ ಏನಿದೆ, ಸೊ ಇವತ್ತು 19ನೇ ತಾರೀಕಿನ 6 ಗಂಟೆಗೆ ಮುಕ್ತಾಯಗೊಂಡಿದೆ. ಸೊ ಭಾರಿ ಭರ್ಜರಿಯಾಗಿ ಒಳ್ಳೊಳ್ಳೆ ಸಿಂಗರ್ಸ್ ಅವರವರ ಕೊಡುಗೆಯನ್ನು ಕಿಶೋರ್ ಕುಮಾರ್ನ ನೆನಪಲ್ಲಿ ಎಲ್ಲರೂ ಹಾಡಿದ್ದಾರೆ. ಸೊ ಗೋಲ್ಡನ್ ಬುಕ್ ಆಫ್ ರೆಕಾರ್ಡ್ಸ್ನಲ್ಲಿ ಸೇರಿಸುವಂಥ ಒಂದು ದೊಡ್ಡ ಪ್ರಯತ್ನ ಒಂದು ಸಣ್ಣ ಮಟ್ಟದಲ್ಲಿ ನಡೀತಾ ಇದೆ Mangaluru ಲ್ಲಿ. ಸೊ ನಿಮ್ಮೆಲ್ಲರ ಆಶೀರ್ವಾದ ನಮ್ಮ ಜೊತೆ ಇರಲಿ. ಸೊ ಅಹಮದಾಬಾದಲ್ಲಿ ಆಲ್ರೆಡಿ ಆಗಿದೆ ಅದು 36 ಗಂಟೆಗಳ. ಸೊ ಅದನ್ನು ಬ್ರೇಕ್ ಮಾಡ್ಲಿಕ್ಕಂತೂ ಅಲ್ಲ, ಬಟ್ ಇಲ್ಲಿ ಕಿಶೋರ್ ಕುಮಾರ್ ಅವರ ಒಂದು ನೆನಪಿಗೋಸ್ಕರ Mangaluru ಲ್ಲಿ ಸಾಕಷ್ಟು ಗಾಯಕರಿದ್ದಾರೆ, ಅವರನ್ನು ಪ್ರೀತಿಸುವವರಿದ್ದಾರೆ. ಸೊ ಅವರ ನೆನಪಲ್ಲಿ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಸೊ ಮತ್ತೊಂದು ಸಲ ಎಲ್ರಿಗೂ ಕೂಡ ಅವಕಾಶಕ್ಕಾಗಿ ಆ್ಯಂಡ್ ಈ ಕಾರ್ಯಕ್ರಮ ಸಂಯೋಜನೆ ಮಾಡಿದ್ದಕ್ಕಾಗಿ ಧನ್ಯವಾದ. Thank you.
Hello everyone, I am Shrikant Kamath, a singer of Bangalore. As all of you know, Shodashi Foundation has taken a challenge of Kishore Kumar's non-stop 40 hours record-breaking function. This is for Golden Book of Records. The earlier record was for 36-hour non-stop which was done in Ahmedabad. Shodashi Foundation wanted to take this as a challenge and they did it for 40 hours. And this was not only for Kishore Kumar song, this was also to encourage the Mangalore small talents all to come in front of the stage. As I know, it was a very big dream come true for many singers who came first time to the town hall stage. As a small singer, when I was small, I had a dream of coming to perform on stage that of Mangalore Town Hall, and that had been a dream for me that came true 37 years back. Now it is a dream for many singers of recent times, and they have fulfilled it by performing here. Thanks to Shodashi Foundation for giving us an opportunity and congratulating them for creating this record and giving the chance for all the Mangalorean singers. Thank you. Thank you once again.
Hello music lovers of Mangalore, ನಾನು ಮಂಜುನಾಥ್ ಕುಡುವ. ಇಲ್ಲಿ ನಡೆದಂಥ Gaatha Rahe Mera Dil ಎಂಬ ಕಾರ್ಯಕ್ರಮದ ಬಗ್ಗೆ ಸಂತೋಷದಿಂದ ಎರಡು ಮಾತನ್ನು ಆಡುವ ಎಂದು ನಾನು ಇಲ್ಲಿ ಬಂದು ನಿಂತಿದ್ದೇನೆ. Golden Book of World Records ಇದರಲ್ಲಿ ಈಗ ನಮ್ಮ ಈ ಕಾರ್ಯಕ್ರಮವು ರೆಕಾರ್ಡ್ ಆಗಿದೆ ಎಂದು ಬಹುಶಃ ತಿಳ್ಕೊಳ್ತೇನೆ. ಇದಕ್ಕೂ ಹಿಂದಿನ ರೆಕಾರ್ಡ್ ಎಂದು ಹೇಳಿದರೆ 36 ಗಂಟೆ ಹಾಡಿದ್ದು, ಈಗ ನಿರಂತರ ಈಗ ನಾವು 40 ಗಂಟೆಯಷ್ಟು ಕಾಲ ಇದನ್ನು ಹಾಡಿ ನಮ್ಮ ರೆಕಾರ್ಡನ್ನು ಮೇಲೆ ನಿಲ್ಲುವಂಗೆ ಮಾಡಿದ್ದೇವೆ. Mangaluru ಇನಲ್ಲಿ ಇಷ್ಟೊಂದು ಜನ ಸಿಂಗರ್ಸ್ ಇದ್ದಾರೆ, ಇಷ್ಟೊಂದು ಒಳ್ಳೆಯದಾಗಿ ಹಾಡುವವರಿದ್ದಾರೆ, ಇಷ್ಟೊಂದು ಸಿಂಗರ್ಸ್ನಲ್ಲಿ ಇಂಟ್ರೆಸ್ಟೆಡ್ ಇದ್ದವರಿದ್ದಾರೆ ಎಂದು ನನಗೆ ಇಲ್ಲಿ ಟೌನ್ನಲ್ಲಿ ಬಂದು ಇಲ್ಲಿ ಸೇರಿದ ಜನರನ್ನು ನೋಡಿದ ಮೇಲೇ ಅರ್ಥವಾಯಿತು. ಇದೊಂದು ಒಳ್ಳೆಯ ಅನುಭವ ಎಲ್ರಿಗೂ. ಹೇಗೆಂದರೆ ಯೂಶ್ವಲ್ ಆಗಿ ಸ್ಟೇಜ್ ಸಿಗೋದು, ದೊಡ್ಡ ಸ್ಟೇಜ್ ಸಿಗೋದು ಸ್ವಲ್ಪ ಬಿಗಿನರ್ಸಿಗೆ ಸ್ವಲ್ಪ ಕಷ್ಟದ ಕೆಲಸ. ಆದರೆ ಇಲ್ಲಿ ಸಾಧಾರಣ ಹೊಸಬರಿಗೆ, ಬಿಗಿನ್ ಮಾಡಿದವರಿಗೆ, ಆಮೇಲೆ ಸ್ವಲ್ಪ ಕಲ್ತವರಿಗೆ, ಜಾಸ್ತಿ ಕಲ್ತವರಿಗೆ, ಸೆಲೆಬ್ರಿಟಿಗಳಿಗೆ ಎಲ್ಲರಿಗೂ ಈ ವೇದಿಕೆಯಲ್ಲಿ ಚಾನ್ಸ್ ನಾವು ಕೊಟ್ಟಿದ್ದೇವೆ. ಅದರಿಂದಾಗಿ ಅವರೆಲ್ಲರೂ ಸಂತೋಷದಲ್ಲಿದ್ದದ್ದು ನನಗೆ ಅರಿವಾಗ್ತಾ ಇದೆ.
ನಾವು ಈ ಸಿಂಗಿಂಗ್ನಲ್ಲಿ ಆಫ್ ಕಿಶೋರ್ ಕುಮಾರ್ ಸಾಂಗ್ಸ್, ಅವರ ಸಾಂಗ್ಸಿಂದ ನಾವು ಇವತ್ತು ನಾವು World Record ನಾವು ಮಾಡಿದ್ದೇವೆ. ಸೊ ಸತತ 40 ಗಂಟೆಯ ಈ ಒಂದು ಸಿಂಗಿಂಗ್ ಮ್ಯಾರಥಾನನ್ನು ನಾವು ಎಲ್ಲ ಸಿಂಗರು, ಎಲ್ಲ Mangaluru, ಬ್ಯಾಂಗ್ಳೂರು, ದಕ್ಷಿಣ ಕನ್ನಡ, ಉಡುಪಿ ಡಿಸ್ಟ್ರಿಕ್ಟ್ ಎಲ್ಲ ಸಿಂಗರ್ಸ್ ಎಲ್ಲ ಕೂಡಿ ಈ ಒಂದು ಸಂಭ್ರಮನ, ಕಿಶೋರ್ ಕುಮಾರ್ ಅವರ ಸಂಭ್ರಮನ ಆಚರಿಸಿದ್ದೇವೆ. ಸೊ ಹಾಗೆ World Record ಮಾಡಿ ನಮಗೆ ನಾವೇ ನಮಗೆ ಹೆಮ್ಮೆ ಪಡುವ ಹಾಗೆ ನಾವೊಂದು ಈ ಒಂದು ದಕ್ಷಿಣ ಕನ್ನಡದಲ್ಲಿ ನಾವು ಮಾಡಿದ್ದೇವೆ. ಸೊ ವರ್ಲ್ಡಲ್ಲಿ ಫಸ್ಟ್ ಟೈಮ್ ಇನ್ ನಾವೊಂದು ಈ ಒಂದು World Record ಮಾಡಿದ್ದೇವೆ.